Hey guys, welcome back to new vlog. ನೋಡಿ ನಮ್ಮ ಶರತ್ ಹೆಂಗೆ ಮಲ್ಕೊಂಡವನೆ ಗೈಸ್. 8 ಗಂಟೆ ಆಗೈತೆ, ಬೇಗ ಎದ್ದು. ನೆನ್ನೆನು ವ್ಲಾಗಲ್ಲಿ ಹೇಳಿದ್ದೆ, ನಮ್ಮ ಶರತ ಫುಲ್ ಡಿಸಿಪ್ಲಿನು, ಬೆಳಗ್ಗೆ ಬೇಗ ಎದ್ದೇಳ್ತಾನೆ ಅಂತ, 6 ಗಂಟೆಗೆ ಎದ್ಬಿಟ್ಟು ವರ್ಕೌಟ್ ಮಾಡ್ತಾನೆ ಅಂತ. ನೋಡಿ, ಬಟ್ ಹಂಗೇನಿಲ್ಲ ಗುರು, ಎದ್ದೇಳವ್ವ 8 ಗಂಟೆ ಗೈಸ್. ಆದ್ರೂ ಏನು ಹೇಳಿ, ಮೇಲ್ಗಡೆ ಮನೇಲಿ ಮಲ್ಕೊಂಡ್ರೆ ಮಾತ್ರ ಈ ಕಡೆ ಒಳ್ಳೆ ನಿದ್ದೆನೂ ಬರುತ್ತೆ, ಜೊತೆಗೆ ಬೇಗನೂ ಎದ್ದೇಳ್ಬೋದು. ನನಗೆ ರಾತ್ರಿ 1 ಗಂಟೆಗೆ ಮಲಗಿದ್ದೀನಿ. ನಿನ್ನೆನೆ ವ್ಲಾಗೆಲ್ಲ ಎಡಿಟ್ ಎಲ್ಲ ಮುಗಿಸಿದ್ ನಾನು. ನಿನ್ನೆ 1 ಗಂಟೆಗೆ ಮಲ್ಕೊಂಡು ಬೆಳಗಿನ ಜಾವ ಒಂದು 6 ಗಂಟೆ ಹಂಗೆ ಎದ್ದಿದ್ದೀನಿ. ನನ್ನ ಅಜ್ಜಿ ನಿದ್ದೆನೂ ಬರ್ತಿಲ್ಲ. ಏನಾ? ಹ್ಞೂ, ಇಟ್ಕೋತೀನಿ ತಡಿ. ಹ್ಞೂ, ತಗೋ. ಸರಿ, ಬಾಯ್. ಗೈಸ್, ಇವತ್ತು ನಮ್ಮಮ್ಮ ತಿಂಡಿ ಏನ್ ಮಾಡೋರೆ ಗೊತ್ತಾ ಗೈಸ್? ಚಿತ್ರಾನ್ನ ಮಾಡೋರೆ. ಎಷ್ಟೋ ದಿನ ಆದ್ಮೇಲೆ ಚಿತ್ರಾನ್ನ ಅಂದ್ರೆ ಚಿತ್ರಾನ್ನ ಮಾಡ್ತಿರೋ, ಬಟ್ ಅದನ್ನ ನಾನು ವ್ಲಾಗಲ್ಲಿ ಚಿತ್ರಾನ್ನ ಮಾಡಿದಾಗ ತೋರಿಸ್ತಿರ್ಲಿಲ್ಲ. ಬಟ್ ಯಾಕೋ ಇವತ್ತು ತೋರಿಸ್ಬೇಕು ಅನ್ನಿಸ್ತು ಗೈಸ್. ಇವತ್ತು ನಮ್ಮ ಮನೇಲಿ ತಿಂಡಿ ಚಿತ್ರಾನ್ನ. ಅದು ಬೇರೆ ಇವಾಗ ತಲೆಗೆ ಇಲ್ಲಿ ಎಣ್ಣೆ ಹಾಕೋರೆ. ಸ್ವಲ್ಪ ಹೊತ್ತಾದ್ಮೇಲೆ ಸ್ನಾನಕ್ಕೆ ಹೋಗ್ತೀನಿ ಗೈಸ್. ಅದು ಬೇರೆ ಇವತ್ತೇನೋ ಮದುವೆ ಏನೋ ಇದೆಯಂತೆ ನಮ್ಮ ತಂಗಿ ಮಗ.
ಆಂಟಿ ತಂಗಿ ಮಗ, ನಿಂಗ್ ಮಾಮನೇ ಆಗ್ಬೇಕು.
ಅದೇ ನನಗೆ ನಮ್ಮ ಮಾಮ ಆಗಬೇಕು. ಅಲ್ಲಿ ಮಳಲಿಲಿ ನಮ್ಮ ಅಜ್ಜಿ ಮನೆ ಇಲ್ವಾ, ಎದುರುಗಡೆ ಮನೆನೇ ಅವ್ರ ಮನೆನೂ ಗೈಸ್. ಅಂತೂ ಫೈನಲ್ ಆಗಿ ಈಗ ಮದುವೆ ಫಂಕ್ಷನಿಗೆ ಈಗ ರೆಡಿ ಆಗಿದ್ದೀನಿ. ನಮ್ಮಮ್ಮನ ಈಗ ರೆಡಿ ಆಗೋರೆ. ನನ್ಗಿಂತ ಅಲ್ಲ ಬೈಲಿ ಗೈಸ್. ಇವಾಗ ಯಾರು ಕ್ಲೀನಾಗಿ ರೆಡಿ ಆಗಿದ್ದೀವಿ ಕಮೆಂಟ್ ಮಾಡಿ ಗೈಸ್. ಒಂದು ನಮ್ಮಮ್ಮನ ಆಯಿತಾ? ಹ್ಞೂ, ಇಲ್ಲ ಇಲ್ಲ ತಡಿ, ಈಗ ಮಗುಂದು ಬರುತ್ತೆ.
ಅಮ್ಮನೇ ಅಮ್ಮನೇ.
ಇಟ್ಕ ಇಡ್ಕ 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 ಬೇಗ ಗೈಸ್. ನಾನು ನೋಡಿ ಗೈಸ್, ಚೆನ್ನಾಗಿ ಕಾಣ್ತಿದ್ದೀನಾ? ಕಮೆಂಟ್ ಮಾಡಿ. ಯಾರು ಚೆನ್ನಾಗಿ ಕಾಣ್ತವ್ರೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಗಾನವಿನೂ ನೋಡಿ ಇಲ್ಲಿ. ಗೈಸ್, ಛತ್ರದ ಕಡೆ ಬಂದಿದ್ದೀವಿ ಗೈಸ್. ಏ ಬರ್ಬೋದೇನಪ್ಪ ನಾವು. ಹಾಯ್ ಹಾಯ್ ಹಾಯ್, ಏನಂತ? ಓಯ್, ಅದೇ ಚೆನ್ನಾಗಿದ್ದೀರಾ? ಯಾವಾಗ ಬಂದ್ರಿ ನೀವು? ಮೊನ್ನೆ. ಇಲ್ಲಿಗೆ
ಕೈ ನೀರ್ ಬಿಟ್ಬಿಟ್ಟು ಬರ್ತೀವಿ.
ಸಿಎಗೌಡ್ರೆ ಬನ್ನಿ ಹೋಗೋಣ. ಚೆನ್ನಾಗಿರ ಆಂಟಿ? ಹಾ, ಓಯ್ ದಾನ್ವಿ, ಹಂಗೆ ನಿನ್ ಕೈ ಇಟ್ಕೊಂಡ್ರೆ ಸಾಕಲ್ವಾ? ಯಾವ್ದೋ ಒಂದ್ ರೀಲ್ಸ್ ತಲೆ ಮೇಲೆ ಬಿಡ್ತಾನಲ್ಲ, ಹಂಗ್ ಬಿಡ್ಲಾ?
ಬಿಡತ್ತಾಗೆ ಹೆಂಗಾರು ಯೂಟ್ಯೂಬ್ ಲೈವ್ ಅಲ್ಲಿ ಬರ್ತಿದ್ಯಾ?
ಗೈಸ್, ಇವರೇ ನಮ್ಮ ಮದ್ವೆ ಗಂಡು ಕಾರ್ತಿಕ್ ಅಣ್ಣ ಅಂತ.
ನೀನ್ ಅದ್ರ ಇದ್ ಬರ್ತಿದ್ಯಾ?
ಆಕ್ಚುಲಿ ನನಗ್ ಮಾಮ ಮಾಮ ಆಗ್ಬೇಕು ಅಂದ್ರೆ ನಾನ್ ಕರೆಯೋದ್ ಕಾರ್ತಿಕ್ ಅಣ್ಣ ಅಂತ. ಕಂಗ್ರ್ಯಾಚುಲೇಷನ್ಸ್, ನೀವು ಅಂತೂ ಹಳ್ಳಕ್ ಬಿದ್ರಿ.
Thank you Chiru. ಮುಂದೆ ಬಿದ್ದಾಯ್ತು, ಬಿದ್ದಲ್ಲ ಅರ್ಧ ಒಂದ್ ಗಂಟೆ ಆಯ್ತು.
ಒಟ್ನಲ್ಲಿ ಮದ್ವೆ ಆಗಕ್ಕಿಂತ ಮುಂಚೆ ಏನ್ ನಾಚ್ಕಂಡು ರಾತ್ರಿ ಫೋನಲ್ಲಿ ಮಾತಾಡೋದೇನು, ಕನ್ಸ್ ಕಾಣೋದೇನು.
ಏನು ಮಾತಾಡಿಲ್ಲ, ಏನು ಮಾತಾಡಿಲ್ಲ, ಏನು ಮಾತಾಡಿ ವಾಕಿಂಗ್ ಮಾಡ್ತಿದ್ದ ಊಟ ಮಾಡಿದ್ದಾಗ.
ಗೈಸ್, ಚೆನ್ನಾಗಿ ರೆಡಿ ಆಗ, ಚೆನ್ನಾಗಿ ಕಾಣ್ತಿದ್ ಕಾರ್ತಿಕ್ ಅಣ್ಣ.
ಹೌದಾ?
ಬೈಲಿ ಸೌಂಡ್ ಮಾಡೋದು, ಕಾರ್ ಸೌಂಡು. ಏ ಗಂಡು ಹೆಣ್ಣಿಂದು ಫೋಟೋ ಶೂಟ್ ನಡೀತೈತಾ? ಹಾ, ಫೋಟೋ ಶೂಟ್ ನಡೀತೈತೇನೋ?
ಪ್ರಜ್ವಲ್.
ಹಾ, ಪ್ರಜ್ವಲ್ ನೋಡ್ತೀಯಾ ಡೈಲಿ ಬ್ಲಾಗ್ಸ್?
ಪ್ರಜ್ವಲ್.
ಹೌದಾ? ಕೈ ಕೈ ಕೈ. ಹಾಯ್, ಶೇಕ್ ಹ್ಯಾಂಡ್ ಕೊಡು ನೋಡು ಮತ್ತೆ. ಡ್ಯಾನ್ಸ್ ನೋಡ, ಡ್ಯಾನ್ಸ್ ಡ್ಯಾನ್ಸ್ ನಾಚ್ಕತಿಯಲ್ಲ. ನಡ್ರಿ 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 ನಡ್ರಿ. ಕಾರ್ತಿಕಣ್ಣ, happy married life.
ಕಂಡ Thank you Chiru.
ಅತ್ತೆ, ಹ್ಯಾಪಿ ಮ್ಯಾರಿಡ್ ಲೈಫ್.
ಗೈಸ್ ಮದುವೆ ಎಲ್ಲ ಮುಗಿಸ್ಕೊಂಡು ಇವಾಗ ಡೈರೆಕ್ಟ್ ಈಗ ಮನೆ ಕಡೆಗೆ ಹೋಗ್ತಿದೀವಿ ಗೈಸ್. ನಾನು ಮತ್ತು ನಮ್ಮಮ್ಮ ನಮ್ಮ ಆ
ಈಗ ತಮ್ಮಾಜಿ ಅವರೇ ಡ್ರಾಪ್ ಆಗ್ತೀನಿ ಬಾರಕ್ಕ ಅಂತ ಕರ್ದ.
100 ರೂಪಾಯಿ ಕೊಡಕ್ಕೆ ಅನ್ಸುತ್ತೆ.
ಸರಿ ಅಮ್ಮ, ಮೋ ಐತೆ ಪಪ್ಪ. ಸರಿ ಬಾಯ್.
ಹಾಂ, ಸರಿ, ಬಾಯ್.
ಗೈಸ್, ನಮ್ಮಪ್ಪ ಬಂದವ್ರೆ, ಗೇಟೇ ಹಾಕಿಲ್ಲ. ಅಮ್ಮ, ಇವಾಗ ನೀನು ಹೇಳು, ಏನಂತ ಹೇಳ್ತೀಯ ಹೇಳು.
ಹೇಳ್ಕೊಡು.
ಪಪ್ಪನ ಡೈಲಾಗು, ಜವಾಬ್ದಾರಿನೇ ಇಲ್ಲ ನನ್ನ ಮಕ್ಳು ಅನ್ನತ್ತಲ್ಲ ನಂಗೂ ಮತ್ತು ಅಣ್ಣಂಗೂ. ಇವನೊಬ್ಬ ಏನ್ಲಾ ಬಂದ ತಕ್ಷಣ ಇಲ್ಲ ನಿಂದು. ತಡಿ, ಇಟ್ಕೋತೀನಿ ತಡಿ ಒಂದು ನಿಮಿಷ.
ಜವಾಬ್ದಾರಿನೇ ಇಲ್ಲ ನಿಮ್ಗೆ. ಗೇಟೆಲ್ಲ ಕ್ಲೋಸ್ ಮಾಡಿಲ್ವಲ್ಲ? ಹ್ಮ್.
ಗೈಸ್, ಕರೆಕ್ಟಾಗಿ ಮನೆಗೆ ಬಂದೆ. ಕರೆಕ್ಟಾಗಿ ನಮ್ಮ ಸಾತ್ವಿಕ್ಕು ಮನೆಗೆ ಬಂದ, ಅವ್ನ ಬಾಹುಬಲಿನ ಕರ್ಕೊಂಡು.
ಬಾಹುಬಲಿ ಅನ್ಬಾರ್ದು.
ನಡಿ ನಡಿ, ಎಲ್ಲಿಗೆ ಹೋದ? ಗೈಸ್, ಇಲ್ಲಿ ಟಾಮ್ ಬ್ರಿಡ್ಜ್ ಹತ್ರಕ್ಕೆ ಬಂದಿದ್ದೀವಿ ಗೈಸ್. ಇಲ್ಲಿ ಎಷ್ಟೋ ದಿನ ಆಗಿತ್ತು ಇಲ್ಲಿಗೆ ಬಂದೇ ಇರಲಿಲ್ಲ, ಮತ್ತೆ ಇವತ್ತೇ ಬಂದಿದ್ದು. ಅಜ್ಜಿ, ಇಷ್ಟು ಬೇಗ ಬಂದ್ವಿ ಅಂದರೆ ಮುಂಚೆ ಸ್ಪ್ಲೆಂಡ್ರಲ್ಲಿ ಹೋಗ್ತಿದ್ವಿ. ಅಯ್ಯ, ಇಲ್ಲ, ಇಲ್ಲಿ ಓಪನ್ ಮಾಡೋರು ಸಾತ್ವಿಕ್ಕು. ಜಂಪಿಂಗ್ ಇಲ್ಲ. ಮುಂಚೆ ಇದು ಕಟ್ಟೆ ಒಂದು ಹೈಟಲ್ಲಿ ಕಟ್ಟಿರು ಗುರು. ಆ ಕಟ್ಟೆನ ದಾಟ್ಬಿಟ್ಟು ಇಲ್ಲಿಗೆ ಬರಬೇಕಿತ್ತು. ಬಟ್ ಇವಾಗ ಇಲ್ಲೆಲ್ಲ ಈಗ ಸುಮಾರು ಜನ ಬರ್ತಾ ಇರ್ತಾರೆ ಅವಾಗವಾಗ, ಅದಕ್ಕೆ ಮೋಸ್ಟ್ಲಿ ಇದನ್ನ ತೆಗ್ದವ್ರ ಕಟ್ಟೆ. ಈಗ ಟೈಮು 4:20 ಆಗೈತೆ. ಸನ್ಸೆಟ್ ನೋಡಕ್ ಇಲ್ಲಿ ಬರ್ಬೇಕು ಗುರು, ಸಕ್ಕದಾಗಿ ಕಾಣುತ್ತೆ ಮಾತ್ರ ಸನ್ಸೆಟ್. ಗೈಸ್, ಇವಾಗ ತಾನೆ ಎರಡು ಗಾಡೀಲಿ ಟೋಟಲ್ ಒಂದು ಆರೋ ಐದು ಜನನೋ ಬಂದರು ಹುಡುಗರು, ಬರೀ ಹುಡುಗರುಗಳು. ನೋಡಿ ಇಲ್ಲಿ, ಅಲ್ಲೊಬ್ರು ನಿಂತವ್ರೆ, ಅಲ್ಲಿ ಒಂದು ನಾಲ್ಕು ಜನ ಅಲ್ಲಿ ಹೋಯ್ತವ್ರೆ. ಬಟ್ ನಾವಲ್ಲಿ ಮಧ್ಯಕ್ಕೆ ಹೋಗ್ಲಿಲ್ಲ ಗುರು. ಅಲ್ಲಿ ಹೋಗ್ಬೋದು, ಬೇಜಾರು. ಆದ್ರೆ ಬೇಜಾರು ಅಂದ್ರೆ ಬೇಜಾರು ಬೇಡ. ಲೋ, ಇದಕ್ಕೆ ಹೋಗೋಣ ಅಲ್ಲಿ ಹೈವೇ ಅನಗ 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 ಹೋಟೆಲ್, ಹೋಟೆಲ್ ಅನಗ.
ಯಾವ ಯಾವ ಹೋಟೆಲ್? ಗೊತ್ತಿಲ್ಲ.
ಇದು ಚಂದ್ರಪಟ್ಟಣದಿಂದ ಇನ್ನೂ ಆ ಕಡೆಗೆ ಹೋಗಿ ಒಂದೊಂದು ಕಾಫಿ ಕುಡ್ಕ ಬರೋದು.
ಹೋಗಿ.
ಹಾ, ಹ್ಞೂ ಕಣ, ಹೇಳಿಲ್ವಾ ಈಸಿ ಅಂತ, ಅದಕ್ಕೆ ಮಾಡಿ. ಅಂಟಿ ಎರಡು ಟೀ ಅಂಟಿ. ಹಾ, ನಾನು ಆ ಕಡೆ ಹೋಗೋಣ ಅಂದೆ, ನಮ್ಮ ಸಾತ್ವಿಕೆ ಬೇಡ ಕಣ ಅಂದ. ಏನಕ್ಕೆ ಅಂತ ಗೊತ್ತಿಲ್ಲ. ಹಿಂಗೆ ಅಲ್ಲಿಂದ ಡೈರೆಕ್ಟ್ ಈಗ ಇಲ್ಲೇ ಟೋಲ್ ಕಡೆಗೆ ಬಂದ್ವಿ ಗುರು, ಒಂದೊಂದು ಟೀ ಕುಡ್ಕೊಂಡು ಹೋಗೋಣ ಅಂತ. ತಗೋ ಸಾತ್ವಿಕು.
ಗೈಸ್, ಹೊಸ ಐಫೋನ್ ಗೈಸ್, ಐಫೋನ್ 15 ನಮ್ಮ ಸುಶಿದು. ಲೋ, ನಿನ್ ಕಲರ್ಗೆ ಈ ಕಲರ್ಗೆ ಮ್ಯಾಚ್ ಆಗ್ತಿಲ್ವಲ್ಲ. ಲೋ, ಕೇಸ್ ಒಂಥರ ಚೆನ್ನಾಗೈತ್ ಕಣ್ಲ.
ಹೋಗಿ ಮೈಲೇಜ್ ಟೆಸ್ಟ್ ಮಾಡ್ದೆ ಗಾಡಿದು.
ಎಲ್ಲಿಗೆ? ಹಾ ಹಾ ಏನ್ ಒಂದು 30 ಕೊಡ್ಬೋದು ಕಣ್ಲ.
ನಾನು ಟೆಸ್ಟೇ ಮಾಡಕ್ಕೆ ತಂದಾಗಿದ್ನ. ನನಗೆ ಬೇಡ 30.
30, 28, 30.
ಏ,
ಇನ್ನೆಷ್ಟು ಕೊಡ್ತದೆ ಕಡಿಮೆ ಅಂತನಾ?
ಎಲ್ಲಿ ಕೊಡುತ್ತೆ? ಅವತ್ ಯಾರ ಇವನ್ ಟೆಸ್ಟ್ ಮಾಡಿದಾಗ, ಅನಿಕೇತ್ ಪಾಟೀಲ್ ಯಾರು ಬಂದು ನೋಡಿದಾಗ 17 ಕೊಟ್ಟಿತ್ತು.
ಉವ್ವಿ.
ಅದು 17 ಸಿಟಿಲಿ ಓಡಿಸಿ, ಫಸ್ಟ್ ಸೆಕೆಂಡ್ ಗೇರೆಲ್ಲ ಓಡಿಸಿದ್ರೆ 17 ಕೊಡುತ್ತೆ.
17.
ಇಲ್ಲಾಂದ್ರೆ 26.
ನಂದೇ ಪರವಾಗಿಲ್ಲ ಕಳ್ಳ.
ನಿಂದೆಷ್ಟು ಸಿಸಿ ನಾವ? ಹಿಮಾಲಯನ್ಗೂ ಅದಕ್ಕೂ ಕಂಪೇರ್ ಮಾಡ್ತೀಯಪ್ಪ.
ಅಲ್ಲ ಕಣ, ಒಂದು 25 ಕೊಡ್ಬೇಕು ತಾನೆ ಸರ್ವೀಸು.
ಸರ್ವಿಸ್ ಗೊತ್ತಿಲ್ಲ, ಸರ್ವಿಸ್ 7,000 ಆಗುತ್ತೆ ಅಂತ ಹೇಳ್ತಿದ್ರು.
ಗೈಸ್, ನಮ್ಮಮ್ಮ ಈಗ ಸ್ವಲ್ಪ ದಿನದ ಹಿಂದೆ ಅಮೆಝಾನ್ ಅಲ್ಲೋ ಫ್ಲಿಪ್ಕಾರ್ಟ್ ಅಲ್ಲೋ ಒಟ್ನಲ್ಲಿ ಒಂದು ಆರ್ಡರ್ ಮಾಡಿದ್ರು. ಏನು ಆರ್ಡರ್ ಮಾಡಿದ್ರು ಅಂದ್ರೆ, ಇದು ಬಟ್ಟೆ ಸ್ಟ್ಯಾಂಡು. ಬಟ್ಟೆ ಏನಾದರೂ ಹಿಂಗೆ ಇಟ್ಕೊಳ್ಳೋಕ್ಕೆ ಹ್ಯಾಂಗರ್ ಹಾಕಿ, ಹ್ಯಾಂಗರ್ಗೆ ಹಾಕಿ ಹಿಂಗೆ ಶರ್ಟ್ ಆಗಲಿ, ಟೀ ಶರ್ಟ್ ಆಗಲಿ, ಅಥವಾ ಈ ಥರ ಹಿಂಗೆ ಜಾಕೆಟ್ ಆಗಲಿ, ಈ ಥರ ಹಿಂಗೆ ಆರಾಮಾಗಿ ಇಟ್ಕೋಬೋದು ಗೈಸ್. ಅದಕ್ಕೆ ನಮ್ಮಮ್ಮ ಇದನ್ನ ಆರ್ಡ್ರ್ ಮಾಡೋರೆ. ಏನಕ್ಕಂದ್ರೆ ನಾನು ಬಟ್ಟೆನ ಈಗ ಕಾಲೇಜಿಂದ ಬರ್ತೀನಿ, ಅಲ್ಲೆಲ್ಲ ಬಿಸಾಕ್ತೀನಿ. ಸೊ ಅದಕ್ಕೆ ನನಗಂತಲೇ ಮೋಸ್ಟ್ಲಿ ಇದು ಸಪ್ರೇಟಾಗಿ ಇದು ಆರ್ಡ್ರ್ ಮಾಡೋರೆ ಏನೋ. ಅಮ್ಮ, ಏನು ಮಾಡ್ತಿದ್ಯಾ?
ರಾಗಿ ರೊಟ್ಟಿ.
ಓ, ಹಂಗಾರೆ ಇವಾಗ ಊಟ ರಾಗಿ ರೊಟ್ಟಿನಾ? ಹಾಂ, ರಾಗಿ ರೊಟ್ಟಿಗೆ ಗುಡ್ಗಾರ.
ಗುಡ್ಗರ.
ಓ, ಇದೇನಾ ಗ್ರೀನ್ ಗುಡ್ಗಾರ? ಅಕ್ಕಿ ರೊಟ್ಟಿನೇ ಮಾಡೋದಲ್ವನಮ್ಮ? ಗೈಸ್, ನಮ್ಮಮ್ಮ ಈಗ ಊಟಕ್ಕೆ ರಾಗಿ ರೊಟ್ಟಿ ಮಾಡ್ತವ್ರೆ. ನನಗೆ ಏನು ಗೊತ್ತಾ, ರಾಗಿ ರೊಟ್ಟಿಗಿಂತ ಅಕ್ಕಿ ರೊಟ್ಟಿನೇ ಇಷ್ಟ.
ತಿನ್ಬೇಕು, ಅಕ್ಕಿ ರೊಟ್ಟಿ ತಿಂದ್ರೆ ಗಟ್ಟಿ.
ಅಕ್ಕಿ ರೊಟ್ಟಿ ತಿಂದರೆ ಗಟ್ಟಿ, ಅದನ್ನೇ ಹೇಳ್ತಿರೋದೆ ನಾನು.
ಅಲ್ಲ, ರಾಗಿ ರೊಟ್ಟಿ ತಿಂದ್ರೆ ಗಟ್ಟಿ.
ಓಕೆ, ಸದ್ಲಾಗಿ ವ್ಲಾಗು ಎಂಡ್ ಮಾಡ್ತೀನಿ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಸೂಪರ್ ಆದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ 8 ಗಂಟೆ ಹಂಗೆ ಸಿಗ್ತೀರಿ ಗೈಸ್. ಎಲ್ಲರಿಗೂ ಟೇಕ್ ಕೇರ್, ಟಾಟಾ, ಬಾಯ್ ಬಾಯ್.